ಎ ಟಿ ಎಂನಲ್ಲಿ ಹಣ ಕದೀತಾ ಇದ್ದಿದ್ದು ಹೇಗೆ ಗೊತ್ತಾ? ಖದೀಮರ ಖತರ್ನಾಕ್ ಐಡಿಯಾ ಹೇಗಿತ್ತು ಅಂತ ನೀವೊಂದ್ಸರಿ ನೋಡ್ಲೇಬೇಕು. ಹಣ ಎಗರಿಸೋಕೆ ಆ ಗ್ಯಾಂಗ್ ಏನ್ ಮಾಡಿತ್ತು ಅನ್ನೋದನ್ನ ನಾವಿದೀಗ ಹೇಳ್ತೀವಿ. ಖದೀಮರ ಖತರ್ನಾಕ್ ಐಡಿಯಾ ಯಾವ ರೀತಿಯಾಗಿತ್ತು ನೋಡಿ, ಹೆಂಗೆಲ್ಲ ಪ್ಲಾನ್ ಮಾಡ್ತಾರೆ ಅಂತ ಹಣ ಎಗರಿಸೋದಕ್ಕೆ ಆ ಗ್ಯಾಂಗ್ ಮಾಡಿದಂತಹ ಪ್ಲಾನ್ ಅನ್ನ ನೀವು ಕೂಡ ಕೇಳಲೇಬೇಕು. ಖತರ್ನಾಕ್ ಪ್ಲಾನ್ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಹಾಗಾದ್ರೆ ಆ ಖತರ್ನಾಕ್ ಪ್ಲಾನ್ ಏನು? ಕಳ್ಳತನಕ್ಕೆ ಇದಂತಹ ಪ್ಲಾನ್. ಅಬ್ಬಬ್ಬಾ, ಎ ಟಿ ಎಂ ಕಳ್ತನ ನೋಡಿ. ಎ ಟಿ ಎಂನಲ್ಲಿ ಹೋಗಿ ದುಡ್ಡು ಕದಿಯೋದಕ್ಕೆ ಏನೇನೆಲ್ಲ ಪ್ಲಾನ್ ಮಾಡ್ತಾರೆ ಕಳ್ಳರು, ಕದೀಮರು. ಎಷ್ಟು ತಲೆ ಉಪಯೋಗಿಸ್ತಾರೆ ಅಂತಂದ್ರೆ, ಇಲ್ಲಿ ಉಪಯೋಗಿಸೋ ತಲೆನ ಬೇರೆ ಕಡೆ ಒಳ್ಳೆ ಕೆಲ್ಸಕ್ಕಾದ್ರೂ ಉಪಯೋಗಿಸಿದ್ರೆ ನ್ಯಾಯವಾಗಿ ದುಡ್ದು ತಿನ್ನಬಹುದು. ಆದ್ರೆ ಕಳ್ಳತನ ಮಾಡೋದಕ್ಕೆ ಅದಕ್ಕೆ ಪ್ಲಾನ್ ಮಾಡಿ ಖತರ್ನಾಕ್ ಆಗಿ ಐಡಿಯಾ ಉಪಯೋಗಿಸಿ ಈ ರೀತಿಯಾಗಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಎ ಟಿ ಎಂನಲ್ಲಿ ಕಳ್ಳತನಕ್ಕೆ ಎಂತೆಂಥ ಪ್ಲಾನ್ ಮಾಡ್ತಾರೆ, ಎಂತೆಂಥ ತಲೆಗಳಿದೆ. ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನಾವು ನಿಮ್ಮ ಮುಂದೆ ಇಡ್ತೀವಿ. ಆ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ಹೇಗೆ ಮಾಡಿದ್ರು ಕಳ್ಳತನವನ್ನ, ಯಾವ ರೀತಿ ಐಡಿಯಾ ಉಪಯೋಗಿಸಿದ್ರು, ಹೇಗೆ ಪ್ಲಾನ್ ಮಾಡಿದ್ರು, ಹೇಗೆ ಸ್ಕೆಚ್ ಹಾಕಿದ್ರು ಅಂತ. ಎ ಟಿ ಎಂ ಕಳ್ಳತನಗಳು ವಿರಳ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆದ್ರೆ ಇನ್ನೂ ಕಡಿಮೆ ಅಂತೂ ಆಗಿಲ್ಲ, ನಡೀತಾನೆ ಇರುತ್ತೆ. ಎ ಟಿ ಎಂ ಹೋಗ್ಬಿಟ್ರೆ ಸಾಕು, ಈಸಿಯಾಗಿ ದುಡ್ಡನ್ನ ಎಗರಿಸ್ಬಿಡಬಹುದು ಅಂತ. ಹಾಗಾದ್ರೆ ಎ ಟಿ ನಲ್ಲಿ ಹಣ ಎಗರಿಸೋದಕ್ಕೆ ಬಳಸ್ತಾ ಇದ್ರು Fevikwik. Oh my god, Fevikwik ಅನ್ನು ಕೂಡ ಉಪಯೋಗಿಸಿ ಎ ಟಿ ನಲ್ಲಿ ಹಣ ಕದಿಬಹುದಾ ಅಂತ ನೀವು ಪ್ರಶ್ನೆ ಕೇಳಿದ್ರೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಹರಿಯಾಣದಲ್ಲಿ ನಡೆದಂತಹ ಘಟನೆ ಇದು. ಹರಿಯಾಣದಿಂದ ತಮಿಳುನಾಡಿಗೆ ಟ್ರಕ್ನಲ್ಲಿ ಬರ್ತಾರೆ ಖದೀಮರು. ನೋಡಿ, ಹರಿಯಾಣದಿಂದ ತಮಿಳುನಾಡಿಗೆ ಟ್ರಕ್ನಲ್ಲಿ ಬಂದಿರ್ತಾರೆ ಈ ಖದೀಮರು. ಹೆದ್ದಾರಿಯಲ್ಲಿ ಒಂದು ಎ ಟಿ ಎಂಗಳನ್ನು ನೋಡ್ತಾರೆ ಇವರು. ಓ, ಎ ಟಿ ಎಂ ಇದೆ ಅಂದ್ರೆ ಆಬ್ವಿಯಸ್ಲಿ ಅದರಲ್ಲಿ ದುಡ್ಡು ಇರುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಹೆಂಗೆಲ್ಲ ದುಡ್ಡು ಕದಿಬೋದು, ಹಿಂದೆ ಏನೇನೆಲ್ಲ ಮಾಡಿದ್ದಾರೆ ಅಂತ. ಈ ಎ ಟಿ ಎಂಗಳಲ್ಲಿ ಖದೀಮರು ಕೈ ಚುಳುಕವನ್ನ ತೋರ್ತಾರೆ. ಎ ಟಿ ಎಂನಿಂದ ಹಣ ಹೊರಗೆ ಬರೋ ಜಾಗದಲ್ಲಿ ಫೆವಿಕ್ವಿಕ್ ಅನ್ನ ಅಂಟಿಸ್ತಾ ಇದ್ರು ಈ ಕಳ್ಳ ಖದೀಮರು. ಹಣ ಡ್ರಾ ಮಾಡೋಕೆ ಬಂದಂತಹ ಜನ ಕಾರ್ಡ್ ಹಾಕ್ತಾ ಇದ್ರು. ಅಕೌಂಟ್ ನಲ್ಲಿ ಹಣ ಕಟ್ಟಾದ್ರೂ ಕೂಡ ಎ ಟಿ ಎಂನಿಂದ ಹಣ ವಾಪ್ ಬರ್ತಾನೆ ಇರ್ಲಿಲ್ಲ, ಹಂಗೆ ವಾಪಸ್ ಹೋಗ್ತಾ ಇತ್ತು. ಇದೇನಿದು, ಎ ಟಿ ಎಂ ಕಾರ್ಡ್ ಹಾಕಿದೀವಿ, ಪಿನ್ ಕೋಡ್ ಹಾಕಿದೀವಿ, ದುಡ್ಡು ಎಷ್ಟು ಬೇಕು ಅಂತ ಎಂಟ್ರಿ ಮಾಡಿದೀವಿ, ದುಡ್ಡು ಮಾತ್ರ ಬರ್ತಾ ಇಲ್ವಲ್ಲ, ಇದು ಹೆಂಗೆ ಅಂತೇಳಿ ಆಬ್ವಿಯಸ್ಲಿ ಬ್ಯಾಂಕ್ ಅವರಿಗೆ ಕಂಪ್ಲೇಂಟ್ ಕೊಡಬೇಕು. ಅದಾದ್ಮೇಲೆ ನಲವತ್ತೈದು ದಿನ ಆದಮೇಲೆ ದುಡ್ಡು ಬರುತ್ತೆ. ಈ ಥರ ಒಂದು ಲಾಂಗ್ ಪ್ರೋಸೆಸ್ ಅದು. ಎ ಟಿ ಎಮ್ ಇಂದ ದುಡ್ಡು ಯಾರಿಗೆಲ್ಲ ವಾಪಸ್ ಹೋಗಿದೆ ಅಂಥವ್ರು ಇದನ್ನ ಅನುಭವಿಸಿರ್ತಾರೆ. ಸೊ ಫೆವಿಕ್ವಿಕ್ನಿಂದ ಲಾಕ್ ಆಗಿರ್ತಾ ಇತ್ತು ಆ ಹಣ. ಆ ಹಣ ಬರುವಂತಹ ಜಾಗ ಏನಿದೆ ಅಲ್ಲಿ ಲಾಕ್ ಆಗ್ಬಿಡುತ್ತು, ದುಡ್ಡೇ ಬರಲ್ಲ. ಹಣ ಬರ್ತಾ ಇಲ್ಲ ಅಂತೇಳಿ ವಾಪಸ್ ಹೋಗ್ಬಿಡ್ತಾ ಇದ್ರು ಗ್ರಾಹಕರು. ಇದೇನೋ ದುಡ್ಡು ಬರ್ತಾ ಇಲ್ವಲ್ಲ, ಬಹುಶಃ ಕಟ್ಟಾಗಿಲ್ವೇನೋ ಅಥವಾ ಎ ಟಿ ಎಂ ಮಷಿನ್ ಏನೋ ಪ್ರಾಬ್ಲಮ್ ಇರ್ಬೇಕೇನೋ ಅಂತೇಳಿ ವಾಪಸ್ ಹೋಗ್ತಾ ಇದ್ರು. ಅದಾದ್ಮೇಲೆ ಬರ್ತಾ ಇದ್ರು ಈ ಕದೀಮ ಕಳ್ಳರು ಎ ಟಿ ಎಂಗೆ ಎಂಟ್ರಿ ಕೊಡ್ತಾ ಇದ್ರು. ಯಾರಾದ್ರೂ ಬರ್ತಾರಾ ಹೋಗ್ತಾರಾ ಅಂತಾನೆ ಕಾಯ್ತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಬಂದು ಎಷ್ಟು ಪ್ರಯತ್ನ ಪಡ್ತಾರೆ. ನಂತರ ಎ ಟಿ ಎಂಗೆ ಬರ್ತಾರೆ, ಫೆವಿಕ್ವಿಕ್ ಅನ್ನ ತೆಗೆದು ಹಣ ಕದೀತಾ ಇದ್ರು.
ಈ ಕಳ್ಳರು. ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ ಕಳ್ಳರ ಕರಾಮತ್ತು, ಕಳ್ಳರ ಕೈಚಳಕ. ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ ತಮಿಳುನಾಡು ಪೊಲೀಸರು, ಹಿಡಿದಿದ್ದಾರೆ, ಏನ್ ಬಿಟ್ಟಿಲ್ಲ ಇವ್ರನ್ನೇನು. ಸಾಕಷ್ಟು ಜನ ಎ ಟಿ ಎಂ ಕಳ್ಳರನ್ನ ಹಿಡಿಯೋದಕ್ಕಾಗಿಲ್ಲ, ಆದ್ರೆ ಇವರನ್ನ ಸಕ್ಸಸ್ಫುಲ್ ಆಗಿ ಹಿಡಿದು ಮಟ್ಟ ಹಾಕಿದ್ದಾರೆ. ಆ, ಹೊಸೂರು ಪೊಲೀಸರು ಎ ಟಿ ಎಂ ಕಳ್ಳರನ್ನ ಅರೆಸ್ಟ್ ಮಾಡಿದ್ದಾರೆ. ಹರಿಯಾಣ ಮೂಲದ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಮೊಹಮ್ಮದ್ ಶಾದ್ ಇಪ್ಪತ್ತು ವರ್ಷ, ಹಸಮ್ ಇಪ್ಪತ್ತೆಂಟು ವರ್ಷ, ಮೂವತ್ತೊಂದು ವರ್ಷದ ತಾಹಿರ್, ಮೂರು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಎಟಿಎಂನಲ್ಲಿ ಇವರ ಚಲನವಲನ ಗಮನಿಸಿ ಪೊಲೀಸರಿಗೆ ಮಾಹಿತಿ ನೀಡಿರ್ತಾರೆ ಎಟಿಎಂಗೆ ಹಣ ಹಾಕೋದಕ್ಕೆ ಬಂದಂತಹ ಸಿಬ್ಬಂದಿಗಳು. ಖಚಿತ ಮಾಹಿತಿ ಮೇರೆಗೆ ಹೊಸೂರು ಪೊಲೀಸರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಂಬರೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಂಬರೀಶ್, ಆನೇಕಲ್ ಸುತ್ತಮುತ್ತ ಅನೇಕ ಈ ತರದ ಕ್ರೈಮ್ ಘಟನೆಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಆದ್ರೆ ಇದೀಗ ಎ ಟಿ ಎಂ ಕಳ್ಳತನ ಇದೇನು ಹೊಸದಲ್ಲ, ಆದ್ರೆ ಹೊಸ ರೀತಿಯಲ್ಲಿ ಮಾಡೋದಕ್ಕೆ ಹೋಗ್ತಾ ಇದ್ರು. ಎಷ್ಟು ಜನ ಹಣ ಕಳ್ಕೊಂಡಿದ್ದಾರೆ, ಹೇಗೆ ಬಯಲಾಯ್ತು ಇವರ ಕೈ ಚಳಕ?
ಹೌದು ಶಿಲ್ಪಾ, ಈ ಹರಿಯಾಣ ಮೂಲದ ಏನು ಈ ಕಳ್ಳರಿದ್ದಾರೆ, ಇವರು ಫೆವಿಕ್ವಿಕ್ ಗಮ್ಮನ್ನ ಬಳಸಿ ಎ ಟಿ ಎಂ ನಲ್ಲಿ ಕಳ್ಳತನವನ್ನ ಮಾಡ್ತಾ ಇರುವಂತದ್ದು. ಇವರು ಹರಿಯಾಣದಿಂದ ಏನು ಟ್ರಕ್ ನಲ್ಲಿ ಡ್ರೈವರ್ಗಳಾಗಿ ಮತ್ತೆ ಕೂಲಿ ಕೆಲಸದವರಾಗಿ ಹೊಸೂರಿಗೆ ಮತ್ತೆ ತಮಿಳುನಾಡು ಮತ್ತೆ ಕರ್ನಾಟಕ ಭಾಗಗಳಿಗೆ ಬರ್ತಿದ್ರು. ಬರುವಂತ ಸಂದರ್ಭದಲ್ಲಿ ಹೆದ್ದಾರಿಯಲ್ಲಿ ಎ ಟಿ ಎಂಗಳು ಎಲ್ಲಿ ಕಾಣ್ತವೆ ಆ ಒಂದು ಜಾಗದಲ್ಲಿ ನಿಲ್ಲಿಸ್ಕೊಂಡು ಆ ಫೆವಿಕ್ವಿಕ್ ಗಮ್ಮನ್ನ ಎಲ್ಲಿ ಎ ಟಿ ಎಂ ಕಾರ್ಡ್ ಹಾಕ್ದಂತ ಸಂದರ್ಭದಲ್ಲಿ ಆ ಪಿನ್ ಕೋಡ್ ಅನ್ನ ಹಾಕಿ ಆ ದುಡ್ಡನ್ನ ಬರುತ್ತೆ, ಆ ದುಡ್ಡು ಬರುವಂತಹ ಜಾಗದಲ್ಲಿ ಆ ಫೆವಿಕ್ವಿಕ್ ಅನ್ನ ಹಾಕಿ ಹೋಗ್ತಿದ್ರು. ಈ ಒಂದು ಸಂದರ್ಭದಲ್ಲಿ ಏನಂತಂದ್ರೆ ಅದು ಹಣ ಜಾಮ್ ಆಗ್ತಿತ್ತು, ಆ ಬರ್ತಿರ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರು ಏನು ಯಾರು ಬಂದಿರ್ತಾರೆ ಜನರು, ಅವರು ಹಣ ಬರ್ತಿಲ್ಲ ಅಂತೇಳಿ ವಾಪಸ್ ಆದಂತ ಸಂದರ್ಭದಲ್ಲಿ ಆ ಇವರು ಮತ್ತೆ ಬಂದು ಆ ಫೆವಿಕ್ವಿಕ್ ಅನ್ನ ಗೀಚಿ ಏನು ಹಣವನ್ನ ತಗೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಿದ್ರು. ಇದು ಸಾಕಷ್ಟು ದಿನಗಳಿಂದ ಇದೇ ರೀತಿಯಾಗಿ ನಡ್ಕೊಂಡ್ ಬರ್ತಿತ್ತು. ಆ, ಇದು ಪ್ರಕರಣಗಳು ಸಹ ದಾಖಲಾಗ್ತಿತ್ತು. ಇಲ್ಲಿ ಏನಂತಂದ್ರೆ ಪ್ರಮುಖವಾಗಿ ಎ ಟಿ ಎಂಗೆ ಹಣವನ್ನ ಹಾಕ್ಲಿಕ್ಕೆ ಬರ್ತಂತಹ ಬ್ಯಾಂಕ್ ಸಿಬ್ಬಂದಿ ಏನಿದ್ದಾರೆ ಇವರ ಚಲನವನ್ನ ವಲನವನ್ನ ಗಮನಿಸಿ ಒಂದು ಅನುಮಾನಗೊಂಡು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಹೊಸೂರು ಪೊಲೀಸರು ಕೂಡ್ಲೇನೆ ಇವರನ್ನ ಏನು ಮೂರು ಜನ ಆರೋಪಿಗಳಿದ್ದಾರೆ, ಹರಿಯಾಣ ಮೂಲದ ಆರೋಪಿಗಳು, ಇವರನ್ನ ಹೊಸೂರು ಪೊಲೀಸರು ಬಂಧಿಸಿ ಈಗಾಗಲೇ ಜೈಲಿಗೆ ಇಟ್ಟಿರುವಂತದ್ದು. ಈ ಇದೇ ರೀತಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಎ ಟಿ ಎಂಗಳಲ್ಲಿ ಇದೇ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಈಗಾಗಲೇ ಲಭ್ಯವಾಗಿರುವಂತದ್ದು. ಶಿಲ್ಪಾ.
Thank you ಡೀಟೇಲ್ಸ್ಗಾಗಿ.